ಎಲ್ರಿಗೂ ನಮಸ್ಕಾರ. ಅಬ್ಬಬ್ಬಬ್ಬಬ್ಬ, ಏನು ಟ್ರೈಲರ್ ರೀ! ಕಾಂತಾರ 2 ಬೆಂಕಿ ಬೆಂಕಿ, ಅಲ್ಟಿಮೇಟ್ ಟ್ರೈಲರ್ ನೋಡ್ರಿ. ಈ ಟ್ರೈಲರೇ ಸಿನಿಮಾ ಮಂದಿರನೇ ರಿಲೀಸ್ ಮಾಡಿದ್ರೆ 100 ದಿನ ಓಡಪ್ಲೆ ಅದಾರ, ಆ ಥರ ಟ್ರೈಲರ್ ಅದ. ಅದ್ಭುತವಾಗಿ ಮಾಡ್ಯಾರ ರೀ ನಮ್ಮ ರಿಷಬ್ ಶೆಟ್ಟಿ ಸರು. ತುಂಬ ತುಂಬ ಚೆನ್ನಾಗಿ ಮಾಡ್ಯಾರ ರೀ. ನಂಗಂತೂ ಭಾರಿ ಇಷ್ಟ ಆಯ್ತು ರೀ ಸಿನಿಮಾ ಟ್ರೈಲರ. ಯಾರೆಲ್ಲ ನೋಡಿಲ್ಲ, ತಪ್ಪದೆ ಕಾಂತಾರ 2 ಮೂವಿ ಟ್ರೈಲರ್ ನೋಡಿರಿ. ತುಂಬ ಅದ್ಭುತವಾಗಿದೆ, ಬೆಂಕಿ ಅಂತ ಹೇಳ್ಬೋದು ರೀ. ಅರ್ಧಾಗಂತೂ ಡಿಫ್ರೆಂಟಾಗಿ ಕ್ಯಾರೆಕ್ಟರ್ ಒಂಥರ ವಿಚಿತ್ರ ಅನ್ಸ್ತಾರೆ. ಬಾಹುಬಲಿ ಎಲ್ಲ ಒಂಥರ ಭಾರಿ ಕಾಣ್ತಾರೆ. ರಾಜವ್ರ ಕ್ಯಾರೆಕ್ಟರ್ ಎಲ್ಲ ಒಂಥರ ಬಾಹುಬಲಿ ಸಿನಿಮಾ ನೋಡ್ದಂಗೆ ಆಗ್ತದೆ ನೋಡ್ರಿ. ಆ ಥರ ಗ್ರಾಫಿಕ್ಸ್ ಎಲ್ಲ ಫುಲ್ ಎಡಿಟಿಂಗ್ ಮಸ್ತ್ ಅದ ರೀ ಸಿನಿಮಾ. ಟೋಟಲಿ ಹೇಳ್ಬೇಕಪ್ಪ ಅಂದ್ರೆ ಇದೊಂದು ಕನ್ನಡದಾಗ ಬೆಸ್ಟ್ ಸಿನಿಮಾ ಅಂತ ಹೇಳ್ಬೋದು ರೀ. ಕನ್ನಡ ಮೇಲುಗೈ ಸಾಧಿಸೋಕೆ ಇದೊಂದು ಸಿನಿಮಾ ಸಾಕಿರಿ. ಭಾರಿ ಅದ್ಭುತವಾಗಿದೆ ಮೂವಿ ಟ್ರೈಲರ್ ಅಂತೂ. ಫಸ್ಟ್ ಡೇ ಫಸ್ಟ್ ಶೋ ಹೋಗ್ಬೇಕು ರೀ ಕಾಂತಾರ 2, ಹಂಗೆ ಅನಿಸದ್ರಿ ಮೂವಿ ಟ್ರೈಲರ್ ಅಂತೂ. ಅಕ್ಟೋಬರ್ 2 ತಾರೀಕು ರಿಲೀಸ್ ಅದ. ಎಲ್ಲರೂ ತಪ್ಪಲಾರ್ದೆ ಹೋಗಿ ಥಿಯೇಟ್ರಿಗೆ ನೋಡಿರಿ ಕನ್ನಡ ಸಿನಿಮಾ. ಫಸ್ಟ್ ಕನ್ನಡ ಸಿನಿಮಾ ಉಳಿಸಿ, ಕನ್ನಡ ಸಿನಿಮಾ ಬೆಳೆಸಿ ಅನ್ನೋದು ಮಾತು ಈಗ ಚೇಂಜ್ ಆಗ್ತಾರೆ. ಆ ಲೆವೆಲಿಗೆ ಈ ಸಿನಿಮಾ ಟ್ರೈಲರ್ ಅದ. ಯಾಕಪ್ಪ ಅಂದ್ರೆ ಕನ್ನಡದಾಗ ಎಲ್ಲ ಸಿನಿಮಾಗಳು ಒಳ್ಳೆಯ ರೀತಿಯಿಂದ ಒಳ್ಳೆಯ ಕಂಟೆಂಟ್ ಇಟ್ಕೊಂಡು ಹೊಂಟಾರ ಈಗ ಪ್ರೆಸೆಂಟ್. ಈಗಂತೂ ಈ ವರ್ಷ ಅಂತೂ ಕನ್ನಡದಾಗ ಒಳ್ಳೊಳ್ಳೆ ಮೂವಿಗಳು ಬಂದವು ರೀ. ಹಾಗೆ ಇದೊಂದು ಕಾಂತಾರನೂ ಒಳ್ಳೇದಾಗುತ್ತೆ. ಕಾಂತಾರ ಟೀಮಿಗೆ ಆಲ್ the best. ಇನ್ನೂ ಮುಂತಾದ ಸಿನಿಮಾಗಳು ಹೊಂಟವ್ರಿ. KD 45 ಐತ್ರಿ, ಅರ್ಜುನ್ ಜನ್ಯ ಡೈರೆಕ್ಷನ್ ಮೂವಿ ರೀ. ಶಿವರಾಜ್ ಕುಮಾರ್, ಉಪೇಂದ್ರ, ರಾಜ್ ಬಿ ಶೆಟ್ಟಿ ಅವ್ರು ಮಾಡತ್ತಾರ ಅದು ರೀ. ಮತ್ತು ಸುದೀಪ್ ಸರ್ದು ಪಿಕ್ಚರ್ ಹೊಂಟದ್ರಿ. ಮತ್ತು ಹಾಗೆ ಧ್ರುವ ಸರ್ಜಾ ಸರ್, ದರ್ಶನ್ ಸರ್ದು ಡೆವಿಲ್ ಹೊಂಟದ್ರಿ. ಅಕ್ಟೋಬರ್ ಡಿಸೆಂಬರ್ ಹೊಂಟದ ಅವ್ರದ್ದು. ಇನ್ನೂ ಕನ್ನಡ ಸಿನಿಮಾಗಳು ಮುಂತಾದ ಸಿನಿಮಾಗಳು ಬಲ್ರಿ. ಉಪೇಂದ್ರ ಸರ್ ಕೂಡ ಅನೌನ್ಸ್ಮೆಂಟ್ ಆಗಿದ್ರಿ ಮೊನ್ನೆ ಅವ್ರದ್ದು ಬರ್ತಡೇ ದಿನ. ಕಾಂತಾರ ಅಂತೂ ತುಂಬ ಅದ್ಭುತವಾಗಿದೆ. ಕಾಂತಾರ ಮೂವಿ ಟ್ರೈಲರ್ ಯಾರಿಗೆ ಇಷ್ಟ ಇದೆ ಅವ್ರು ಮಾತ್ರ ಸಬ್ಸ್ಕ್ರೈಬ್ ಆಗಿ ಅದಕ್ಕೆ ನನ್ನ ಚಾನಲ್. ಈ ವಿಡಿಯೋ ಇಷ್ಟ ಆದರೆ ತಪ್ಪದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.